ಹೆಚ್ಚಿನ ಯುವಕರು ಇನ್ನೂ ತಮ್ಮ ನೆಲೆಯನ್ನು ಕಂಡುಕೊಳ್ಳುತ್ತಿದ್ದಾರೆ, ಶಾಲೆಗೆ ದೀರ್ಘ ಪ್ರಯಾಣ ಮಾಡಿ ಮತ್ತು ಜೀವನದಲ್ಲಿ ಏನಾಗಬೇಕೆಂದು ನಿಧಾನವಾಗಿ ಕಂಡುಕೊಳ್ಳುತ್ತಿದ್ದಾರೆ. ಈ ಜನವರಿಯಲ್ಲಿ ಹದಿನೆಂಟು ವರ್ಷ ತುಂಬಿದ ಸೋಹಲ್ಪ್ರೀತ್ ಸಿಂಗ್ ಅವರಿಗೆ ಈಗಾಗಲೇ ಸ್ಪಷ್ಟವಾದ ಮಾರ್ಗಸೂಚಿ ಇದೆ. ಅವರು ಹೆಚ್ಚಿನ ವಿದ್ಯಾಭ್ಯಾಸ, ವಿದೇಶಿ ವಿಶ್ವವಿದ್ಯಾಲಯದ ಅರ್ಜಿಗಳು ಅಥವಾ ಶಿಕ್ಷಣಕ್ಕಾಗಿ ತಯಾರಿ ನಡೆಸುತ್ತಿಲ್ಲ. ಬದಲಾಗಿ, ಅವರು ತಮ್ಮ ಎಮ್ಮೆ ಆಧಾರಿತ ಡೈರಿ ಫಾರ್ಮ್‌ನಿಂದ ಪ್ರತಿ ತಿಂಗಳು ಐದರಿಂದ ಆರು ಲಕ್ಷ ರೂಪಾಯಿಗಳನ್ನು ಗಳಿಸುತ್ತಿದ್ದಾರೆ ಮತ್ತು ತಮ್ಮ ಉದ್ಯಮವನ್ನು ವಿಸ್ತರಿಸಲು ಪ್ರತಿ ರೂಪಾಯಿಯನ್ನು ಮರುಹೂಡಿಕೆ ಮಾಡುತ್ತಿದ್ದಾರೆ. ಬಲ್ಬೀರ್ ಸಿಂಗ್ ಸಿಧು ಅವರ ಏಕೈಕ ಪುತ್ರ ಸೋಹಲ್ಪ್ರೀತ್, ಬರ್ನಾಲಾದ ಸೆಹ್ನಾ ಗ್ರಾಮದವರು. ಅವರು ಅಸಾಂಪ್ರದಾಯಿಕ ಆದರೆ ಮಹತ್ವದ ಮಾರ್ಗವನ್ನು ಆರಿಸಿಕೊಂಡಿದ್ದಾರೆ: ಗ್ರಾಮೀಣ ಪಂಜಾಬ್ನಲ್ಲಿ ದೊಡ್ಡ ಪ್ರಮಾಣದ, ಆಧುನಿಕ ಡೈರಿ ಉದ್ಯಮವನ್ನು ನಿರ್ಮಿಸುವುದು. ಹನ್ನೆರಡನೇ ತರಗತಿಯಲ್ಲಿ ಮುಕ್ತ ಶಾಲಾ ಶಿಕ್ಷಣದ ಮೂಲಕ ಉತ್ತೀರ್ಣರಾದ ಅವರು, ವಲಸೆಯಲ್ಲ, ಪ್ರಾಯೋಗಿಕ ಜ್ಞಾನವು ಅವರ ಭವಿಷ್ಯವನ್ನು ರೂಪಿಸುತ್ತದೆ ಎಂದು ಮನವರಿಕೆ ಮಾಡಿಕೊಟ್ಟರು. ಸೋಹಲ್ಪ್ರೀತ್ ಅವರ ಪ್ರಯಾಣವು ಹದಿನೈದನೇ ವಯಸ್ಸಿನಲ್ಲಿ ಪ್ರಾರಂಭವಾಯಿತು. ಅವರು ತಮ್ಮ ಮೊದಲ ಎಮ್ಮೆಯನ್ನು ಖರೀದಿಸಲು ಅವಕಾಶ ನೀಡುವಂತೆ ತಮ್ಮ ಕುಟುಂಬವನ್ನು ಮನವೊಲಿಸಿದರು. ಆ ಸಮಯದಲ್ಲಿ, ಅವರ ಮನೆಯು ಈಗಾಗಲೇ ಸಣ್ಣ ಡೈರಿಯ ಭಾಗವಾಗಿ ನಾಲ್ಕರಿಂದ ಐದು ಎಮ್ಮೆಗಳನ್ನು ಹೊಂದಿತ್ತು. ಅವರ ಮೊದಲ ಖರೀದಿ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು ರಲ್ಲಿ ಅವರ ಕುಟುಂಬವು ಹೂಡಿಕೆ ಮಾಡಿದ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ಗಳಿಗೆ ಆಗಿತ್ತು. ಮನೆಯಲ್ಲಿ ಐದು ದನಗಳೊಂದಿಗೆ, ಅವರು ಡೈರಿಯನ್ನು ಸ್ವಂತವಾಗಿ ನಿರ್ವಹಿಸಲು ಪ್ರಾರಂಭಿಸಿದರು. ಮೊದಲ ವರ್ಷದಲ್ಲಿ ಅವರು ಗಳಿಸಿದ ಯಾವುದೇ ಹಣವನ್ನು, ಹೆಚ್ಚಿನ ದನಗಳನ್ನು ಖರೀದಿಸಲು ಅವರು ಮರು ಹೂಡಿಕೆ ಮಾಡಿದರು. ನಾನು ಬಾಲ್ಯದಿಂದಲೂ ಹೈನುಗಾರಿಕೆಯಲ್ಲಿ ತುಂಬಾ ಆಸಕ್ತಿ ಹೊಂದಿದ್ದೇನೆ. ನನ್ನ ಕುಟುಂಬವು ಯಾವಾಗಲೂ ಮನೆಯ ಬಳಕೆಯ ಅಗತ್ಯಗಳನ್ನು ಪೂರೈಸಲು ದನಗಳನ್ನು ಸಾಕಿದೆ, ಎಂದು ಸೋಹಲ್ಪ್ರೀತ್ ಹೇಳಿದರು. ಇಂದು, ಕೇವಲ ಮೂರು ವರ್ಷಗಳ ನಂತರ, ಸೋಹಲ್ಪ್ರೀತ್ ಸುಮಾರು ಐವತ್ತೈದು ಎಮ್ಮೆಗಳು, ಹದಿನೈದು ಹಸುಗಳು ಮತ್ತು ಸುಮಾರು ಐವತ್ತು ಎಳೆಯ ದನಗಳು ಮತ್ತು ಕರುಗಳನ್ನು ಹೊಂದಿದ್ದಾರೆ, ಒಟ್ಟು ಸುಮಾರು ನೂರ ಇಪ್ಪತ್ತು ಪ್ರಾಣಿಗಳು. ಅವರ ಹಿಂಡಿನಲ್ಲಿ ಐವತ್ಮೂರು ಮುರ್ರಾ ಎಮ್ಮೆಗಳು, ಎರಡು ನೀಲಿ ರವಿ ಎಮ್ಮೆಗಳು, ಹನ್ನೆರಡು ಹೋಲ್ಸ್ಟೈನ್ ಫ್ರೀಸಿಯನ್ ಎಚ್ಎಫ್ ಹಸುಗಳು, ಎರಡು ಜೆರ್ಸಿ ಹಸುಗಳು ಮತ್ತು ಒಂದು ಸಾಹಿವಾಲ್ನಂತಹ ಪ್ರೀಮಿಯಂ ತಳಿಗಳಿವೆ. ಇವೆಲ್ಲವೂ ಹಾಲುಣಿಸುವ ಪ್ರಾಣಿಗಳು. ಮುಂದಿನ ವರ್ಷ ಹಲವಾರು ಎಮ್ಮೆಗಳು ಕರು ಹಾಕುವ ನಿರೀಕ್ಷೆಯಿದೆ ಮತ್ತು ಆ ಹೊತ್ತಿಗೆ ಸುಮಾರು ನೂರು ಪ್ರಾಣಿಗಳು ಹಾಲುಣಿಸುತ್ತವೆ ಎಂದು ಸೋಹಲ್ಪ್ರೀತ್ ಅಂದಾಜಿಸಿದ್ದಾರೆ. ಒಂದು ದಿನ ಐನೂರರಿಂದ ಐನೂರ ಐವತ್ತು ಎಮ್ಮೆಗಳನ್ನು ತಲುಪುವುದು ನನ್ನ ಕನಸು. ಈ ಫಾರ್ಮ್ ಪ್ರಸ್ತುತ ಯಾವುದೇ ಸಮಯದಲ್ಲಿ ಐವತ್ತರಿಂದ ಐವತ್ತೈದು ಪ್ರಾಣಿಗಳಿಗೆ ಹಾಲು ನೀಡುತ್ತಿದೆ. ಹದಿನೈದರಿಂದ ಇಪ್ಪತ್ತು ಪ್ರಾಣಿಗಳು ಈಗಾಗಲೇ ಗರ್ಭಿಣಿಯಾಗಿವೆ. ನಿರಂತರ ನಗದು ಹರಿವನ್ನು ಖಚಿತಪಡಿಸಿಕೊಳ್ಳಲು ಗರ್ಭಿಣಿ ಮತ್ತು ಹಾಲು ನೀಡುವ ಪ್ರಾಣಿಗಳ ಸ್ಥಿರ ಅನುಪಾತವನ್ನು ಕಾಯ್ದುಕೊಳ್ಳುವಾಗ, ಸೋಹಲ್ಪ್ರೀತ್ ಶೀಘ್ರದಲ್ಲೇ ತನ್ನ ಗಳಿಕೆಯಿಂದ ಮೂವತ್ತು ಎಮ್ಮೆಗಳನ್ನು ಖರೀದಿಸಲು ಯೋಜಿಸಿದ್ದಾರೆ. ತಮ್ಮ ಮಕ್ಕಳನ್ನು ವಿದೇಶಕ್ಕೆ ಕಳುಹಿಸಲು ಬಯಸುವ ಅನೇಕ ಕುಟುಂಬಗಳಿಗಿಂತ ಭಿನ್ನವಾಗಿ, ಸೋಹಲ್ಪ್ರೀತ್ ತಮ್ಮ ನಿಲುವನ್ನು ಮೊದಲೇ ಸ್ಪಷ್ಟಪಡಿಸಿದರು. ನಾನು ನನ್ನ ಪೋಷಕರಿಗೆ ಹೇಳಿದ್ದೆ, ನನ್ನನ್ನು ವಿದೇಶಕ್ಕೆ ಕಳುಹಿಸಲು ಹಣವನ್ನು ಖರ್ಚು ಮಾಡಬೇಡಿ. ನನ್ನ ವ್ಯವಹಾರದಲ್ಲಿ ಹೂಡಿಕೆ ಮಾಡುವ ಮೂಲಕ ಇಲ್ಲಿ ನನಗೆ ಬೆಂಬಲ ನೀಡಿ, ಎಂದು ಅವರು ಹೇಳಿದರು. ಆರಂಭದಲ್ಲಿ ಕುಟುಂಬವು ಖಚಿತವಾಗಿಲ್ಲ ಎಂದು ಅವರ ತಂದೆ ಒಪ್ಪಿಕೊಳ್ಳುತ್ತಾರೆ. ಆದರೆ ಅವರ ಉತ್ಸಾಹ ನಮಗೆ ಮನವರಿಕೆ ಮಾಡಿಕೊಟ್ಟಿತು. ಇಂದು, ನಾವು ಹೆಮ್ಮೆ ಪಡುತ್ತೇವೆ. ಸೋಹಲ್ಪ್ರೀತ್ ಅವರ ಅಜ್ಜ ನಿಶಾನ್ ಸಿಂಗ್ ಸಿಧು ಕೂಡ ಹದಿಹರೆಯದವರ ಪ್ರಗತಿಯನ್ನು ಇಡೀ ಕುಟುಂಬಕ್ಕೆ ಸಂತೋಷದ ಮೂಲ ಎಂದು ಕರೆದರು.
ಪ್ರಸ್ತುತ, ಈ ಫಾರ್ಮ್ ಪ್ರತಿದಿನ ಆರುನೂರ ಐವತ್ತರಿಂದ ಏಳುನೂರು ಲೀಟರ್ ಹಾಲು ಉತ್ಪಾದಿಸುತ್ತದೆ ಮತ್ತು ಬರ್ನಾಲಾದಲ್ಲಿ ತನ್ನ ಸಂಗ್ರಹಣಾ ಕೇಂದ್ರವನ್ನು ಹೊಂದಿರುವ ಖಾಸಗಿ ಕಂಪನಿಗೆ ಮಾರಾಟ ಮಾಡುತ್ತದೆ. ಎಮ್ಮೆ ಹಾಲು ಕೆಜಿಗೆ ಅರವತ್ತೈದರಿಂದ ಎಪ್ಪತ್ತು ರೂಪಾಯಿಗೆ ಮಾರಾಟವಾದರೆ, ಹಸುವಿನ ಹಾಲು ಕೆಜಿಗೆ ಮೂವತ್ತೆಂಟರಿಂದ ನಲವತ್ತೆರಡು ರೂಪಾಯಿಗೆ ಮಾರಾಟವಾಗುತ್ತದೆ. ಒಟ್ಟು ದೈನಂದಿನ ಉತ್ಪಾದನೆಯಲ್ಲಿ ಸುಮಾರು ನಾನೂರು ಲೀಟರ್ ಎಮ್ಮೆ ಹಾಲು, ಉಳಿದದ್ದು ಹಸುವಿನ ಹಾಲು. ಮಾಸಿಕ ಹಾಲು ಮಾರಾಟ ಸುಮಾರು ಹತ್ತು ಲಕ್ಷ ರೂಗಳನ್ನು ತಲುಪುತ್ತದೆ, ಅದರಲ್ಲಿ ಸುಮಾರು ಅರವತ್ತು ಪ್ರತಿಶತ ಲಾಭ. ಐವತ್ತರಿಂದ ಐವತ್ತೈದು ಹಾಲು ಪ್ರಾಣಿಗಳ ಡೈರಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪೈಪ್ಲೈನ್ನಲ್ಲಿ ಹೊಂದಿರುವ ಸೋಹಲ್ಪ್ರೀತ್, ವರ್ಷಪೂರ್ತಿ ಆದಾಯವನ್ನು ಖಚಿತಪಡಿಸಿಕೊಳ್ಳಲು ಸ್ಥಿರವಾದ ವಿಸ್ತರಣೆಯನ್ನು ಯೋಜಿಸಿದ್ದಾರೆ. ಗಳಿಕೆಯನ್ನು ನೇರವಾಗಿ ಡೈರಿಗೆ ಮರುಹೂಡಿಕೆ ಮಾಡಲಾಗುತ್ತದೆ ಎಂದು ಸೋಹಲ್ಪ್ರೀತ್ ಹೇಳಿದರು. ಆರು ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ ಮತ್ತು ಕೈಯಿಂದ ಮತ್ತು ಯಂತ್ರದಿಂದ ಹಾಲು ಕರೆಯುವ ದೈನಂದಿನ ಕಾರ್ಯಾಚರಣೆಗಳ ಮಿಶ್ರಣವು ತೀವ್ರವಾಗಿರುತ್ತದೆ. ಹಾಲು ಕರೆಯುವುದು ದಿನಕ್ಕೆ ಸುಮಾರು ಮೂರು ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಆದರೂ ಆರ್ಥಿಕತೆಯು ಪರವಾಗಿ ಕೆಲಸ ಮಾಡುತ್ತದೆ ಎಂದು ಅವರು ಹೇಳಿದರು. ಖರ್ಚು ಮುಖ್ಯವಾಗಿ ಮೇವು, ಮೇವು ಮತ್ತು ಕಾರ್ಮಿಕರ ಮೇಲೆ ಮತ್ತು ಪ್ರಾಣಿಗಳನ್ನು ಚೆನ್ನಾಗಿ ನಿರ್ವಹಿಸಿದರೆ ಔಷಧಿ ವೆಚ್ಚಗಳು ಕಡಿಮೆ ಎಂದು ಅವರು ಹೇಳಿದರು. ಮನೆಯಲ್ಲಿ ಬೆಳೆದ ಮೇವಿನಿಂದಾಗಿ ಲಾಭದ ಪ್ರಮಾಣವು ಸುಮಾರು ಅರವತ್ತು ಪ್ರತಿಶತದಷ್ಟಿದ್ದು, ಇದು ಪ್ರತಿ ವರ್ಷ ಇಪ್ಪತ್ತೈದರಿಂದ ಮೂವತ್ತು ಪ್ರಾಣಿಗಳನ್ನು ಸೇರಿಸಲು ಅನುವು ಮಾಡಿಕೊಡುತ್ತದೆ ಎಂದು ಯುವ ಉದ್ಯಮಿ ಹೇಳಿದರು. ಈ ಕುಟುಂಬವು ಸುಮಾರು ಇಪ್ಪತ್ತು ಎಕರೆ ಭೂಮಿಯನ್ನು ಹೊಂದಿದ್ದು, ಇಪ್ಪತ್ತೆರಡು ಎಕರೆಗಳನ್ನು ಗುತ್ತಿಗೆಗೆ ಪಡೆದಿದೆ. ಇದರಲ್ಲಿ ಡೈರಿ ಫಾರ್ಮ್ ಒಂದು ಎಕರೆಯಲ್ಲಿ ಹರಡಿಕೊಂಡಿದ್ದು, ಇದನ್ನು ಪ್ರತಿ ವರ್ಷ ವೈಜ್ಞಾನಿಕ ಯೋಜನೆಯೊಂದಿಗೆ ವಿಸ್ತರಿಸಲಾಗುತ್ತಿದೆ. ಪ್ರತ್ಯೇಕ ಆಹಾರ ಪ್ರದೇಶಗಳು, ಸರಿಯಾದ ಶೆಡ್ಗಳು ಮತ್ತು ಎಮ್ಮೆಗಳನ್ನು ಸ್ನಾನ ಮಾಡಲು ನೀರಿನ ಕೊಳ. ಇದರ ಜೊತೆಗೆ, ಕುಟುಂಬವು ಗೋಧಿ, ಭತ್ತ, ಜೋಳ ಮತ್ತು ಮೇವಿನ ಬೆಳೆಗಳನ್ನು ಬೆಳೆಸುತ್ತದೆ. ಸುಮಾರು ನಾಲ್ಕು ಪಾಯಿಂಟ್ ಐದು ಎಕರೆಗಳನ್ನು ವರ್ಷವಿಡೀ ಮೇವು ಉತ್ಪಾದನೆಗೆ ಮಾತ್ರ ಮೀಸಲಿಡಲಾಗಿದೆ. ಬರ್ಸೀನ್, ಜಾವ್ನ್, ಓಟ್ಸ್, ಜೋಳ, ಚಾರಿ ಮತ್ತು ಬಾಜ್ರಾ ಮುಂತಾದ ಮೇವಿನ ಬೆಳೆಗಳನ್ನು ಕಾಲೋಚಿತವಾಗಿ ಬೆಳೆಯಲಾಗುತ್ತದೆ. ಸೈಲೇಜ್, ಪ್ರಾಣಿ ಉಪ್ಪಿನಕಾಯಿ ಅನ್ನು ಸಹ ಮನೆಯಲ್ಲಿಯೇ ತಯಾರಿಸಲಾಗುತ್ತದೆ ಎಂದು ಸೋಹಲ್ಪ್ರೀತ್ ಹೇಳಿದರು. ಔಪಚಾರಿಕ ತರಬೇತಿಯೊಂದಿಗೆ ಪ್ರಾಯೋಗಿಕ ಅನುಭವವನ್ನು ಸಂಯೋಜಿಸುವ ಮೂಲಕ, ಸೋಹಲ್ಪ್ರೀತ್ ತನ್ನ ಡೈರಿ ಉದ್ಯಮವನ್ನು ಜ್ಞಾನ ಮತ್ತು ಕೌಶಲ್ಯದೊಂದಿಗೆ ಅಳೆಯಲು ಪಶುವೈದ್ಯಕೀಯ ಪದವಿಯನ್ನು ಯೋಜಿಸುತ್ತಿದ್ದಾರೆ. ಅನುಭವವು ಭರಿಸಲಾಗದದು ಎಂದು ಅವರು ನಂಬಿದ್ದರೂ, ಔಪಚಾರಿಕ ಶಿಕ್ಷಣವೂ ಅತ್ಯಗತ್ಯ ಎಂದು ಸೋಹಲ್ಪ್ರೀತ್ಗೆ ಅಷ್ಟೇ ಮನವರಿಕೆಯಾಗಿದೆ. ಪಶುವೈದ್ಯಕೀಯ ಪದವಿಯನ್ನು ಪಡೆಯುವ ಅವರ ನಿರ್ಧಾರವು ಕಾರ್ಯತಂತ್ರವಾಗಿದೆ. ದೊಡ್ಡ ಮಟ್ಟದಲ್ಲಿ ಕಾರ್ಯನಿರ್ವಹಿಸಲು ನಿಮಗೆ ಜ್ಞಾನ ಬೇಕು. ಪ್ರಾಯೋಗಿಕ ಅನುಭವ ಮತ್ತು ಪದವಿಯು ನಿಮ್ಮನ್ನು ಬಲಶಾಲಿಯನ್ನಾಗಿ ಮಾಡುವ ಸಂಯೋಜನೆಯಾಗಿದೆ. ಮೂರು ವರ್ಷಗಳಲ್ಲಿ ನಾನು ಬಹಳಷ್ಟು ಕಲಿತಿದ್ದೇನೆ, ದನಗಳಿಗೆ ಹಾಲು ಕೊಡುವುದರಿಂದ ಹಿಡಿದು ಅವುಗಳಿಗೆ ಆಹಾರ ನೀಡುವುದು, ಮೇವು ಸಿದ್ಧಪಡಿಸುವುದು ಮತ್ತು ಪ್ರಾಣಿಗಳು ಅನಾರೋಗ್ಯಕ್ಕೆ ಒಳಗಾದಾಗ ಚಿಕಿತ್ಸೆ ನೀಡುವುದು. ನಾನು ಬೆಳಿಗ್ಗೆ ನಾಲ್ಕು ಪಾಯಿಂಟ್ ಮೂರು ಸೊನ್ನೆಕ್ಕೆ ಎಚ್ಚರಗೊಂಡು ಶೆಡ್ಗಳ ಶುಚಿತ್ವವನ್ನು ಖಚಿತಪಡಿಸಿಕೊಳ್ಳುತ್ತೇನೆ ಮತ್ತು ಮೈಲಿಗಲ್ಲು ಪ್ರಾರಂಭಿಸುವ ಮೊದಲು ಪ್ರತಿಯೊಂದು ಪ್ರಾಣಿಯನ್ನು ಪರಿಶೀಲಿಸುತ್ತೇನೆ ಎಂದು ಅವರು ಹೇಳಿದರು.